ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಮಸ್ತ ನಾಡಿನ ಜನತೆಗೆ ಹಾಗೂ GTV news Kannada ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ಗದ್ದೆಬಯಲಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು ಹಾಗೂ ನೂತನ ವಿಶ್ವವಸು ಸಂವತ್ಸರದ ಫಲಾಫಲಗಳನ್ನು ಪ್ರಧಾನ ಅರ್ಚಕರಾದ ಮಂಜುನಾಥ್ ಅವರು ಪಂಚಾಂಗ ಶ್ರವಣದ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಭಕ್ತರುಗಳು ದೇವಾಲಯಕ್ಕೆ ಆಗಮಿಸಿ ಪಂಚಾಂಗ ಶ್ರವಣವನ್ನು ಆಲಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಪಡೆದು ಧನ್ಯರಾದರು.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಪಂಚಾಂಗದೇವತಾಭ್ಯೋನ್ಮಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಸರ್ವದೇವಾನಾಂ ಧೂಪೋಯಂ ಧೂಪಮಾಗ್ರಾಪಯಾಮಿ, ಧೂಪಂ ದರ್ಶಯಾಮಿ, ಧೂಪದೀಪಾಂತರಮಧ್ಯೆ ಆಚಮನೀಯಾಂತರಂ ಪರಿಮಳಂ ಸ್ವಾಹ. ಓಂ ಪ್ರಾಣಾಯ ಸೋಮ್ ಯಾನಾಯ ಸೋಮತನಾಯ ಸೋಮನಾಯ ಸೋಬ್ರಹ್ಮಣೇ ಸೋಮಬ್ರಹ್ಮಣೇ ಸ್ವಾಹ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಆವಿಶ್ಯಾಸು ಮನಸಾ ಸರ್ವಾತ್ಮನಾನುಪಕ್ರಮೇ ಯಂ ಕೃತ್ವಾ ಕೃತಾಕೃತ್ಯಂ ತಂ ನಮಾಮಿ ಗಜಾನನಂ. ಅಚಿಂತ್ಯ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರಾಯ ಮೂರ್ತಾಯ ಬ್ರಹ್ಮಣೇ ನಮಃ. ಕರದ್ವಯೇನ ಕಮಲೆ ಧಾರಯಂತೆ ಸ್ವರೇಣಯ ಆರಣೋಪುರ ಸಂಯುಕ್ತಂ ಲಕ್ಷ್ಮೀಂ ದೇವಿ ನಮಾಮ್ಯಹಂ. ಶರಾದಿಂದೋ ವಿವೇಕ ಸಮಸ್ತ ಅಂಶಂ ಸ್ವರ್ಣಿಂ ಚ ದೇವಾಲೋಚನಾ ನಮಾಮಿ. ಅರವಿಂದ ಆಸುಮಾನ ಸಂಸ್ವಾಭ್ಯಂ ಅರವಿಂದ ಸುಂದರೀ ಉಪಾಪತೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನೇಭ್ಯಶ್ಚ ರಾಹುವೇ ಕೇತುವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಓಂ ಹಂಸೈ ದೇವಾ ಬುಧೈ ಸರ್ವೇ ರಸಾವಿಲಾ ಅತ್ರ ದಗ್ಧವತೋ ಕೃಪಾಯ ಸಂಗ್ರಹೀ ಜಾತ ಇತಿ ಸಂಪ್ರಾಪ್ತತೆ ನಮಃ. ಶ್ರೀ ಕಲ್ಯಾಣಗುಣವಹಂ ರಿಪುಹರಂ ದುಸ್ವಪ್ನಮೋಹಹರಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ ಗೋಧುನಾತುಲ್ಯಂ ತೃಣಂ ಆಯುಷ್ವೃದ್ಧಿ ಉತ್ತಮಂ ಶುಭಕರಂ ಸಂತಾನ ಸಂಪತ್ಕರಂ ನಾನಾ ಕರ್ಮ ಸದಾಸುರಂ ಅಚಿಂತ್ಯ ಪಂಚಾಂಗ ಶ್ರವಣಂ ಕುರ್ವೆ. ವರ್ಷಾದ ಅಪುಷ್ಟ ಸ್ಮರಣ ಅಕೃತಿಂ ಚೋತ್ಕಾರ ಚಂದ್ರಧ್ವರೆ ವೃದ್ಧಿಶಿರಾನುಭುಕ್ಯಂ ನಿಂಬದಳಂ ಪ್ರಾತ್ಯುಪಾರ್ಜತೆ ಸ್ಥಿತಂ ವಕ್ರಭಿಕ್ಷಾಂಚ ದರ್ಪೇಣ ತಥಾ ಸಂವಿತಸ್ತವಂ ದೈವಾಜ್ಞಾಸ್ವಂ ಪವಿತ್ರಂ ಪಂಚಜಂ ಫಲಂ ಪ್ರಾಣಯೇತ್. ಸಂವತ್ಸರ ಫಲ. ವಿಶ್ವವಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತಾ ಮಳೆಯನ್ನು ಸುರಿಸುತ್ತದೆ. ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತದೆ. ಯಜ್ಞ ಯಾಗಾದಿ ಸತ್ಕರ್ಮಗಳು ನಡೆಯುತ್ತವೆ. ಅಂಗದೇಶ ಮಗಧ ದೇಶದಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ. ಕಾಳಯುಕ್ತಿ ನಾಮ ಸಂವತ್ಸರ ಫಲ. ಕಾಳಯುಕ್ತಿ ಸಂವತ್ಸರದಲ್ಲಿ ರಾಜರುಗಳು ಶತ್ರುಭಯವಿಲ್ಲದವರಾಗಿರುತ್ತಾರೆ. ಬ್ರಾಹ್ಮಣರು ಯಜ್ಞ ಯಾಗಾದಿ ಕಾರ್ಯಗಳಲ್ಲಿ ನಿರತರಾಗಿರುತ್ತಾರೆ. ಕೆಲವು ಕಡೆಯಲ್ಲಿ ಕಳ್ಳರ ಭೀತಿಯುಂಟು. ಮಾರ್ಗಶಿರ ಶಬ್ದಫಲ. ಮಾರ್ಗಶಿರ ನಾಮ ಸಂವತ್ಸರದಲ್ಲಿ ಮೀಡದೆ ಪಕ್ಷಿಗಳು, ಇಲಿ, ಮೃಗಗಳು ಇವುಗಳಿಂದ ಬೆಳೆಗಳು ನಾಶ ಮಾಡಲ್ಪಡುತ್ತದೆ. ಮಳೆ ಕಡಿಮೆ, ರೋಗಾದ್ಯ ದ್ರವಗಳು ಹೆಚ್ಚು. ಲೋಕದಲ್ಲಿ ಜನರೆಲ್ಲರೂ ಕಾಳ ಅಸಾಕ್ತರಾಗಿರುತ್ತಾರೆ. ಈಗ ನವನಾಯಕರು ಮತ್ತು ಫಲ. ರಾಜ ರವಿ, ಮಂತ್ರಿ ಚಂದ್ರ, ಸೇನಾಧಿಪ ರವಿ, ಸಸ್ಯಾಧಿಪ ಗುರು, ಧಾನ್ಯಾಧಿಪ ಕುಜ, ಅರ್ಘ್ಯಾಧೀಪ ರವಿ, ಮೇಘಾಧೀಪ ರವಿ, ರಸಾಧೀಪ ಶನಿ, ನಿರಸಾಧೀಪ ಬುಧ, ಪಶುನಾಯಕ ಯಮ. ರವಿ ರಾಜತ್ವ ಫಲ. ರವಿಯು ರಾಜನಾಗಿರುವುದರಿಂದ ದೇಶದ ರಾಜರುಗಳಲ್ಲಿ ಪರಸ್ಪರ ವೈರಿ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪೀಡೆ ಅಗ್ನಿಬಾಧೆಯು ಉಂಟು. ಚಂದ್ರ ಮಂತ್ರಿಯ ಫಲ. ಚಂದ್ರನು ಮಂತ್ರಿಯಾಗಿರಲಾಗಿ ಒಳ್ಳೆಯ ಮಳೆಯಾಗುತ್ತದೆ. ಸಸ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿಯೂ ಇರುತ್ತಾರೆ. ಸೇನಾಧಿತ್ವ ಫಲಂ. ರವಿಯು ಸೇನಾಪತಿಯಾಗಿರುವುದರಿಂದ ರಾಜರುಗಳಲ್ಲಿ ಅನ್ಯೋನ್ಯ ಯುದ್ಧ ಉಂಟಾಗುತ್ತದೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟು ಮಳೆಯನ್ನು ಸುರಿಸುವುದಿಲ್ಲ. ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಗುರು ಸಸ್ಯಾಧಿತ್ವ ಫಲ. ಗುರುವು ಸಸ್ಯಾಧಿಪತಿಯಾಗಿರುವುದರಿಂದ ಪೈರುಗಳು ಚೆನ್ನಾಗಿ ಬೆಳೆಯುತ್ತವೆ. ಪದಾರ್ಥಗಳಿಗೆ ಸ್ವಲ್ಪ ಬೆಲೆ ಕಡಿಮೆಯಾಗುವುದು. ಆದರೆ ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ. ಕುಜಸ್ಯ ಧಾನ್ಯಾಧಿಪತ ಫಲ. ಕುಜನು ಧಾನ್ಯಾಧಿಪತಿಯರಾಗಿ ಪುಷ್ಟಿ ಧಾನ್ಯಗಳು, ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತದೆ. ಅರ್ಘ್ಯಾಧಿಪತ್ವ ಫಲ. ಸೂರ್ಯನು ಅರ್ಘ್ಯಾಧಿಪತಿಯಾಗಿರುವುದರಿಂದ ಮಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪ್ರಜೆಗಳಿಗೆ ಹಸುವಿನ ಬಾಧೆ, ರಾಜರಿಗೆ ಪರಸ್ಪರ ಕ್ರೋಧ. ರವಿ ಮೇಘಾಧಿಪತಿ ಫಲ. ಸೂರ್ಯನು ಮೇಘಾಧಿಪತಿಯಾಗಿರಲಾಗಿ ಪ್ರಜೆಗಳಿಗೆ ಭಯ ಹೆಚ್ಚು, ಬೆಲೆ ಕಡಿಮೆ, ಅಲ್ಪವೃಷ್ಟಿ, ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತದೆ. ಶನಿಯು ರಸಾಧಿಪತಿ ಫಲ. ಶನಿಯು ರಸಾಧಿಪತಿಯಾಗಿರುವುದರಿಂದ ಬೆಲೆ ಕಡಿಮೆ, ರಸಪದಾರ್ಥಗಳು ಕ್ಷೀಣಿಸುತ್ತವೆ, ಜನರಿಗೆ ಅಭಿವೃದ್ಧಿಯುಂಟಾಗುತ್ತದೆ. ಬುಧಸ್ಯ ನಿರಸಾಧಿಪತಿ ಫಲ. ಶನಿಯು ನಿರಸಾಧಿಪತಿಯಾಗಿರುವುದರಿಂದ ಚಿನ್ನ ಮತ್ತು ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವು ದುರ್ಬಲವಾಗುತ್ತದೆ. ಕಬ್ಬಿಣ, ಸೀಸ, ತಾಮ್ರ ಇವುಗಳು ಸಮೃದ್ಧಿಯಾಗಿ ದೊರೆಯುತ್ತದೆ. ಯಮಸ್ಯ ಪಶುನಾಯಕತ್ವ ಫಲ. ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪಶುಗಳಿಗೆ ಮೇವಿನ ಕೊರತೆಯಿಂದ ಸ್ವಲ್ಪ ಹಾಲು ಕೊಡುತ್ತವೆ, ಪಶುಗಳಿಗೆ ಪೀಡೆ ಹೆಚ್ಚು. ಈಗ ಕಂದಾಯ ಫಲ. ಅಶ್ವಿನಿ ನಕ್ಷತ್ರ 3 0 ಪ್ರಥಮ 3 ದ್ವಿತೀಯ 0 ತೃತೀಯ 1. ಭರಣಿ ನಕ್ಷತ್ರ ಪ್ರಥಮ 6 ದ್ವಿತೀಯ 1 ತೃತೀಯ 4. ಕೃತಿಕಾ ನಕ್ಷತ್ರ ಪ್ರಥಮ 1 ದ್ವಿತೀಯ 2 ತೃತೀಯ 2. ರೋಹಿಣಿ ನಕ್ಷತ್ರ ಪ್ರಥಮ 4 ದ್ವಿತೀಯ 0 ತೃತೀಯ 0. ಮೃಗಶಿರಾ ನಕ್ಷತ್ರ ಪ್ರಥಮ 7 ದ್ವಿತೀಯ 1 ತೃತೀಯ 3. ಆರಿದ್ರ ನಕ್ಷತ್ರ ಪ್ರಥಮ 2 ದ್ವಿತೀಯ 2 ತೃತೀಯ 1. ಪುನರ್ವಸು ನಕ್ಷತ್ರ ಪ್ರಥಮ 5 ದ್ವಿತೀಯ 0 ತೃತೀಯ 4. ಪುಷ್ಯ ನಕ್ಷತ್ರ ಪ್ರಥಮ 0 ದ್ವಿತೀಯ 1 ತೃತೀಯ 2. ಆಶ್ಲೇಷ ನಕ್ಷತ್ರ ಪ್ರಥಮ 3 ದ್ವಿತೀಯ 2 ತೃತೀಯ 0. ಮಖ ನಕ್ಷತ್ರ ಪ್ರಥಮ 6 ದ್ವಿತೀಯ 0 ತೃತೀಯ 3. ಪೂರ್ವಾಷಾಢ ನಕ್ಷತ್ರ ಪ್ರಥಮ 1 ದ್ವಿತೀಯ 1 ತೃತೀಯ 1. ಉತ್ತರಾಭಾದ್ರ ನಕ್ಷತ್ರ ಪ್ರಥಮ 4 ದ್ವಿತೀಯ 2 ತೃತೀಯ 4. ಹಸ್ತ ನಕ್ಷತ್ರ ಪ್ರಥಮ 7 ದ್ವಿತೀಯ 0 ತೃತೀಯ 2. ಚಿತ್ತಾ ನಕ್ಷತ್ರ ಪ್ರಥಮ 2 ದ್ವಿತೀಯ 1 ತೃತೀಯ 0. ಸ್ವಾತಿ ನಕ್ಷತ್ರ ಪ್ರಥಮ 5 ದ್ವಿತೀಯ 2 ತೃತೀಯ 3. ವಿಶಾಖ ನಕ್ಷತ್ರ ಪ್ರಥಮ 0 ದ್ವಿತೀಯ 0 ತೃತೀಯ 1. ಅನುರಾಧ ನಕ್ಷತ್ರ ಪ್ರಥಮ 3 ದ್ವಿತೀಯ 1 ತೃತೀಯ 4. ಜ್ಯೇಷ್ಠ ನಕ್ಷತ್ರ ಪ್ರಥಮ 6 ದ್ವಿತೀಯ 2 ತೃತೀಯ 2. ಮೂಲ ನಕ್ಷತ್ರ ಪ್ರಥಮ 1 ದ್ವಿತೀಯ 0 ತೃತೀಯ 0. ಪೂರ್ವಾಷಾಢ ನಕ್ಷತ್ರ ಪ್ರಥಮ 4 ದ್ವಿತೀಯ 1 ತೃತೀಯ 3. ಉತ್ತರಾಷಾಢ ನಕ್ಷತ್ರ ಪ್ರಥಮ 7 ದ್ವಿತೀಯ 2 ತೃತೀಯ 1. ಶ್ರವಣ ನಕ್ಷತ್ರ ಪ್ರಥಮ 2 ದ್ವಿತೀಯ 0 ತೃತೀಯ 4. ಧನಿಷ್ಠ ನಕ್ಷತ್ರ ಪ್ರಥಮ 5 ದ್ವಿತೀಯ 1 ತೃತೀಯ 2. ಶತಭಿಷ ನಕ್ಷತ್ರ ಪ್ರಥಮ 0 ದ್ವಿತೀಯ 2 ತೃತೀಯ 0. ಪೂರ್ವಾಭಾದ್ರ ನಕ್ಷತ್ರ ಪ್ರಥಮ 3 ದ್ವಿತೀಯ 0 ತೃತೀಯ 0. ಉತ್ತರಾಭಾದ್ರ ನಕ್ಷತ್ರ ಪ್ರಥಮ 6 ದ್ವಿತೀಯ 1 ತೃತೀಯ 1. ರೇವತಿ ನಕ್ಷತ್ರ ಪ್ರಥಮ 1 ತೃತೀಯ 2 ತೃತೀಯ 4. ಈಗ ಕಂದಾಯ ಆದಾಯ ವ್ಯಯಾದಿಗಳು. ಮೇಷರಾಶಿ ವೃಶ್ಚಿಕ ರಾಶಿ ಆದಾಯ 2 ವ್ಯಯ 14, ಆರೋಗ್ಯ 3 ಅನಾರೋಗ್ಯ 0, ರಾಜಪೂಜೆ 5 ರಾಜಕೋಪ 6, ಸುಖ 6 ದುಃಖ 3. ವೃಷಭ ತುಲಾರಾಶಿ ಆದಾಯ 11 ವ್ಯಯ 5, ಆರೋಗ್ಯ 0 ಅನಾರೋಗ್ಯ 4, ರಾಜಪೂಜೆ 4 ರಾಜಕೋಪ 2, ಸುಖ 6 ದುಃಖ 3. ಮಿಥುನ ಕನ್ಯಾ ರಾಶಿ ಆದಾಯ 14, ವ್ಯಯ 2, ಆರೋಗ್ಯ 2, ಅನಾರೋಗ್ಯ 5, ರಾಜಪೂಜೆ 1, ರಾಜಕೋಪ 2, ಸುಖ 6, ದುಃಖ 3. ಕರ್ಕಾಟಕ ರಾಶಿ. ಆದಾಯ 14, ವ್ಯಯ 8, ಆರೋಗ್ಯ 6, ಅನಾರೋಗ್ಯ 5, ರಾಜಪೂಜೆ 6, ರಾಜಕೋಪ 3, ಸುಖ 3, ದುಃಖ 3. ಸಿಂಹರಾಶಿ. ಆದಾಯ 11, ವ್ಯಯ 11, ಆರೋಗ್ಯ 4, ಅನಾರೋಗ್ಯ 4, ರಾಜಪೂಜೆ 2, ರಾಜಕೋಪ 6, ಸುಖ 3, ದುಃಖ 3. ಧನುಸ್ಸು ರಾಶಿ. ಮೀನರಾಶಿ. ಆದಾಯ 5, ವ್ಯಯ 5, ಆರೋಗ್ಯ 1, ಅನಾರೋಗ್ಯ 1, ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಮಕರ ಕುಂಭ. ಆದಾಯ 8, ವ್ಯಯ 14, ಆರೋಗ್ಯ 2, ಅನಾರೋಗ್ಯ 3, ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಅತ ಮಕರ ಸಂಕ್ರಾಂತಿ ಫಲ. ಈ ಸಂಕ್ರಾಂತಿ ಪುರುಷನ ಹೆಸರು ಮಂದಾಕಿನಿ. ಫಲ ರಾಜನಿಗೆ ಪೀಡೆ, ವಾರಫಲ ಗಾಳಿ ಬಡಿತ, ಧಾನ್ಯ ಗೋಧಿ, ಪಕ್ಷಫಲ ದುರ್ಭಿಕ್ಷೆ, ವ್ಯಾಧಿ ಚೋರಭಯ, ಕಾಲಫಲ ಕ್ಷತ್ರಿಯ ಸೌಖ್ಯ, ಲಗ್ನಫಲ ದಕ್ಷಿಣ ದಿಗ್ದೃಷ್ಟಿ, ಆಗ್ನೇಯ ದಿಗ್ಗಮನ ಫಲ, ಈ ದಿಕ್ಕಿನಲ್ಲಿರುವವರಿಗೆ ಪೀಡೆ, ತಿಥಿಫಲ ವೃದ್ಧಿ, ನಕ್ಷತ್ರ ಫಲ ಮಂದಲೋಚನ, ದೃಷ್ಟಿಫಲ ಬೆಲೆ ಹೆಚ್ಚು, ಆಭರಣ್ಯಾದಿ ನಾಲ್ಕನೇ ಮಂಡಲ ಫಲ ಕ್ಷೇಮ ಸುಭಿಕ್ಷೆ, ಯೋಗ ಫಲ ದುರ್ಭಿಕ್ಷೆ, ವ್ಯಾಧಿ ಪೀಡೆ, ಕರ್ಣಫಲ ಲಜ್ಜಾ ಚೇಷ್ಟೆ, ತುಂಗಾ ನದಿಯಲ್ಲಿ ಸ್ನಾನ, ಬಿಳಿ ಬಟ್ಟೆ, ಆಚ್ಛಾದನ, ವಿಭೂತಿ ಲೇಪನ, ಭತ್ತದ ಅಕ್ಷತೆ, ವಕುಳ ಪುಷ್ಪ, ರಜತ ಭೂಷಣ, ಚಿನ್ನದ ಆಭರಣ, ಮಡಕೆಯಲ್ಲಿ ಸುಕ್ತು ಆಹಾರ, ಹಂದಿ ವಾಹನ, ಎತ್ತು ಉಪವಾಹನ, ಸಸ್ಯನಾಶ, ದಂಡಾಯುಧ, ಚಿತ್ರವರ್ಣ ಬಹಿರಂಬರ, ನಿತಿರುವ ವ್ಯವಸ್ಥೆ, ಸೌಖ್ಯ ಉತ್ತರ ದಿಗ್ಬಲ ಫಲ, ಶೂದ್ರ ವೃದ್ಧಿ, ಸರ್ಪಜಾತಿ, ಹಸಿದ ಚುಂಚುಕ ವಯಸ್ಸಿನಲ್ಲಿ ವಿಧವೆ, ಹಿಡಿದಿರುವುದು ಹಳದಿ ಛತ್ರಿ. ಮೇಷರಾಶಿ. ಗುರುವು ವೃಷಭ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಆರೋಗ್ಯ ಸುಧಾರಣೆ, ಕೀರ್ತಿವೃದ್ಧಿ, ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ, ಧರ್ಮ ಕಾರ್ಯಾಸಕ್ತಿ, ಬಂಧು ಮಿತ್ರರ ಸಹಾಯ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದ ಶುಭಗಳು ಉಂಟಾಗುವು. ಗುರುವು ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಮನಸ್ಸಿಗೆ ನಾನಾ ರೀತಿಯಾದ ಚಿಂತೆ, ಕೆಲಸ ಕಾರ್ಯದಲ್ಲಿ ಅಡಚಣೆ, ಬಂಧು ಮಿತ್ರರ ಮನಸ್ತಾಪ, ಮನಸ್ಸಿಗೆ ಬೇಸರ, ವಿರೋಧಿಗಳಿಂದ ಕಿರುಕುಳ, ಕುಟುಂಬದಲ್ಲಿ ಅಹಿತಕರ ವಾತಾವರಣ ಮೊದಲಾದ ಫಲಗಳು ಕಂಡುಬರುತ್ತವೆ. ಶನಿ ಮೀನರಾಶಿಯಲ್ಲಿ ಸಂಚರಿಸುವಾಗ ವ್ಯಥಾ ತಿರುಗಾಟ, ದುಷ್ಟಜನ ಸಹವಾಸ, ಯತ್ನ ಕಾರ್ಯ ವಿಘ್ನ, ಬಂಧು ಮಿತ್ರ ವಿರೋಧಗಳು ಕಂಡುಬರುವವು. ಅತ ವೃಷಭ ರಾಶಿ.
ಗುರುವು ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿರುವುದರಿಂದ ಮನಸ್ಸಿಗೆ ಚಿಂತೆ, ಅಧಿಕ ತಿರುಗಾಟ, ವ್ಯಾಪಾರ ಉದ್ಯೋಗದಲ್ಲಿ ಅಲ್ಪ ಪ್ರಗತಿ, ಬಂಧು ಮಿತ್ರ ವಿರೋಧ, ಕೃಷಿಯಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳು ಕಂಡುಬಂದರೂ ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿರುವುದರಿಂದ ಆರೋಗ್ಯ ಸುಧಾರಣೆ, ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದ ಫಲಗಳು ಕಂಡುಬರುತ್ತವೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಸರ್ಕಾರಿ ಕ್ಷೇತ್ರದ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ, ಸ್ಥಿರಾಸ್ತಿ ಸಂಪಾದನೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಧನಲಾಭ ಉಂಟಾಗುತ್ತದೆ. ಮಿಥುನ ರಾಶಿ. ಗುರುವು ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿದ್ದು ಸ್ಥಳ ಬದಲಾವಣೆ, ಪ್ರಯಾಣದಲ್ಲಿ ವಿಘ್ನ, ಮನಸ್ಸಿಗೆ ಚಿಂತೆ, ವ್ಯಥ, ಧನವ್ಯಯ, ಮಿತ್ರರಿಂದ ಮನ್ನಣೆ, ಕೈ ಹಾಕಿದ ಕೆಲಸ ಕಾರ್ಯದಲ್ಲಿ ತೊಂದರೆ ಮೊದಲಾದ ಫಲ ಉಂಟಾಗುವುದು. ಗುರುವು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ, ಪುಣ್ಯ ಕಾರ್ಯಾಸಕ್ತಿ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯ ಯತ್ನ ಸಫಲ ಮೊದಲಾದ ಶುಭ ಫಲಗಳು ಕಂಡುಬರುತ್ತದೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ದುಷ್ಟ ಜನರಿಂದ ತೊಂದರೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಕುಂಠಿತ, ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ, ಮನಸ್ಸಿಗೆ ಬೇಸರ, ಕುಟುಂಬದಲ್ಲಿ ಅನಾರೋಗ್ಯ ಮೊದಲಾದ ಫಲಗಳು ಕಂಡುಬರುತ್ತವೆ. ಕಟಕ ರಾಶಿ. ಗುರುವು ವೃಷಭ ರಾಶಿಯಲ್ಲಿ ಸಂಚರಿಸುವಾಗ ಕುಟುಂಬದಲ್ಲಿ ನೆಮ್ಮದಿ ವಾತಾವರಣ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ಸತ್ಕಾರ ಶಕ್ತಿ ಮೊದಲಾದ ಶುಭ ಫಲಗಳುಂಟಾಗುವು. ಗುರುವು ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭ ಫಲದಾಯಕನಾಗಿದ್ದು ವ್ಯಥ, ಧನವ್ಯಯ, ವ್ಯಾಪಾರ ಉದ್ಯೋಗದಲ್ಲಿ ಅಲ್ಪ ಪ್ರಗತಿ, ಬಂಧು ಮಿತ್ರ ವಿರೋಧ, ಸ್ಥಳ ಬದಲಾವಣೆ, ಪ್ರಯಾಣದಲ್ಲಿ ತೊಂದರೆ ಮೊದಲಾದ ಫಲಗಳು ಕಂಡುಬರುವು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಕುಟುಂಬದಲ್ಲಿ ಅನಾರೋಗ್ಯ, ಸರ್ಕಾರಿ ಸಂಬಂಧವಾದ ವ್ಯವಹಾರದಲ್ಲಿ ಅಪಜಯ, ಆರ್ಥಿಕ ಪರಿಸ್ಥಿತಿಯಿಂದ ಋಣಬಾಧೆ, ದುಷ್ಟ ಜನರಿಂದ ಕಿರುಕುಳ, ವ್ಯಾಪಾರದಲ್ಲಿ ನಷ್ಟ, ಅಧಿಕ ಖರ್ಚು ಮೊದಲಾದ ಅಶುಭ ಫಲಗಳು ಕಂಡುಬರುತ್ತವೆ. ಸಿಂಹರಾಶಿ. ಗುರುವು ವೃಷಭ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿದ್ದು ಕೃಷಿಯಲ್ಲಿ ಅಲ್ಪ ಫಲ, ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಕಾರ್ಯ ಸಾಧನೆಗಾಗಿ ತಿರುಗಾಟ, ವ್ಯಾಪಾರ ವ್ಯವಹಾರದಲ್ಲಿ ಸಾಧಾರಣ ಲಾಭ, ಬಂಧು ಮಿತ್ರರಲ್ಲಿ ಅಸಹಕಾರ, ಸ್ಥಳ ಬದಲಾವಣೆ ಮೊದಲಾದ ಫಲಗಳುಂಟಾಗುವುದು. ಮಿಥುನ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಯತ್ನ ಕಾರ್ಯಾನುಕೂಲ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ವಿವಾಹಾದಿ ಮಂಗಳ ಕಾರ್ಯಗಳು ನಡೆಯುವಿಕೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ ಮೊದಲಾದ ಶುಭ ಫಲಗಳು ಕಾಣಬರುತ್ತದೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿದ್ದು ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆ, ಸರ್ಕಾರಿ ಕ್ಷೇತ್ರದ ಕೆಲಸ ಕಾರ್ಯದಲ್ಲಿ ವಿಘ್ನ, ಬಂಧು ಮಿತ್ರರಲ್ಲಿ ಅವಮಾನ, ಹಣದ ಅಡಚಣೆ, ಆರೋಗ್ಯ ಅನಾರೋಗ್ಯ ಉಂಟಾಗುತ್ತದೆ. ಕನ್ಯಾ ರಾಶಿ. ವೃಷಭ ಮತ್ತು ಕಟಕ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಶುಭ ಫಲದಾಯಕನಾಗಿದ್ದು ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ, ಕುಟುಂಬದಲ್ಲಿ ಸೌಖ್ಯ, ಆರೋಗ್ಯ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಪುಣ್ಯಕ್ಷೇತ್ರ ದರ್ಶನ, ಕೃಷಿಯಲ್ಲಿ ಉತ್ತಮ ಫಲ, ಶುಭ ಕಾರ್ಯಗಳು ನಡೆಯುವಿಕೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಪ್ರಾಪ್ತಿ ಮೊದಲಾದ ಫಲಗಳು ಉಂಟಾಗುತ್ತದೆ. ಗುರು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಮನಸ್ಸಿಗೆ ಚಿಂತೆ, ತಿರುಗಾಟ, ಅಧಿಕ ಖರ್ಚು, ವ್ಯವಹಾರದಲ್ಲಿ ಅಡಚಣೆ ಮೊದಲಾದ ಅಶುಭ ಫಲಗಳು ಕಂಡುಬರುತ್ತವೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ವ್ಯಥ, ಧನಹಾನಿ, ಅನಾರೋಗ್ಯ, ಪರಸ್ಥಳವಾಸ, ಮನಸ್ಸಿಗೆ ಬೇಸರ, ಸರ್ಕಾರಿ ಕೆಲಸ ಕಾರ್ಯದಲ್ಲಿ ವಿಘ್ನ, ವಿರೋಧಿಗಳಿಂದ ತೊಂದರೆ ಮೊದಲಾದ ಫಲಗಳು ಕಂಡುಬರುತ್ತವೆ. ಗುರುವು ವೃಷಭ ಮತ್ತು ಕಟಕ ತುಲಾರಾಶಿ. ಗುರುವು ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಚೋರಾಗ್ನಿ ಭೀತಿ, ಬಂಧು ಮಿತ್ರರ ವಿರಹ, ದುಷ್ಟ ಜನರ ಸಹವಾಸ, ಅನಾರೋಗ್ಯ, ಮನಸ್ಸಿಗೆ ಚಿಂತೆ, ಕೆಲಸ ಕಾರ್ಯದಲ್ಲಿ ವಿಘ್ನ, ವ್ಯಾಪಾರ ವ್ಯವಹಾರದಲ್ಲಿ ಅಲ್ಪ ಪ್ರಗತಿ, ಅಧಿಕ ಖರ್ಚು ಮೊದಲಾದ ಫಲಗಳು ಉಂಟಾಗುವುವು. ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ ಉಂಟಾದಲ್ಲಿ ಕುಟುಂಬ ಸೌಖ್ಯ, ಆರೋಗ್ಯ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಪುಣ್ಯಕ್ಷೇತ್ರ ದರ್ಶನ, ಶುಭ ಕಾರ್ಯಗಳು ನಡೆಯುವಿಕೆ ಮೊದಲಾದ ಶುಭ ಫಲಗಳು ಕಾಣಬಹುದು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಶುಭಫಲದಾಯಕನಿದ್ದು ಸಾರ್ವತ್ರಿಕ ಕ್ಷೇತ್ರದಲ್ಲಿ ಗೌರವ, ವ್ಯಾಪಾರದಲ್ಲಿ ಲಾಭ, ಕೃಷಿಯಲ್ಲಿ ಅಭಿವೃದ್ಧಿ, ಸರ್ಕಾರಿ ಕೋರ್ಟ್ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಮೊದಲಾದ ಫಲಗಳು ಉಂಟಾಗುತ್ತವೆ. ವೃಶ್ಚಿಕ ರಾಶಿ. ವೃಷಭ ಮತ್ತು ಕಟಕ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಉತ್ತಮ ಫಲದಾಯಕನಾಗಿದ್ದು ಉದ್ಯೋಗದಲ್ಲಿ ಪ್ರಗತಿ, ಯತ್ನ ಕಾರ್ಯಾನುಕೂಲ, ಕುಟುಂಬ ಸೌಖ್ಯ, ಶುಭ ಕಾರ್ಯತ್ನ ಸಫಲ, ಆರ್ಥಿಕ ಸುಧಾರಣೆ, ಪುಣ್ಯಕ್ಷೇತ್ರ ದರ್ಶನ, ಸತ್ಯಾಗತಿ ಮೊದಲಾದವು ಕಂಡುಬಂದರು. ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವಾಗ ಬಂಧು ಮಿತ್ರರ ವಿರಹ, ಅನಾರೋಗ್ಯ, ಮನಸ್ಸಿಗೆ ಚಿಂತೆ ಮೊದಲಾದ ಅಶುಭ ಫಲಗಳುಂಟಾಗುವುವು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಸರ್ಕಾರಿ ಸಂಬಂಧವಾದ ಕೆಲಸ ಕಾರ್ಯದಲ್ಲಿ ವಿಘ್ನ, ಕೋರ್ಟ್ ವ್ಯವಹಾರದಲ್ಲಿ ಅಪಜಯ, ದುಷ್ಟ ಜನರ ಸಹಾಯದಿಂದ ತೊಂದರೆ, ಧನಹಾನಿ ಮೊದಲಾದ ಅಶುಭ ಫಲಗಳು ಕಂಡು ಅನುಭವಿಸಬೇಕಾಗಿರುವುದು. ಧನುಸ್ಸು. ಗುರುವು ವೃಷಭ ಕಟಕ ರಾಶಿಯಲ್ಲಿರುವಾಗ ಶುಭದಾಯಕನಾಗಿದ್ದು ಹಣದ ಅಡಚಣೆ, ಬಂಧು ಮಿತ್ರರ ಮನಸ್ತಾಪ, ಅನಾರೋಗ್ಯ, ದುಷ್ಟ ಜನರ ಸಹವಾಸ, ಕೆಲಸ ಕಾರ್ಯದಲ್ಲಿ ವಿಘ್ನ ಉಂಟಾಗುವುದು. ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವಾಗ ಕುಟುಂಬದಲ್ಲಿ ಸೌಖ್ಯ, ಉದ್ಯೋಗದಲ್ಲಿ ಪ್ರಗತಿ, ಯತ್ನ ಕಾರ್ಯಾನುಕೂಲ, ಶುಭ ಕಾರ್ಯಗಳು ನಡೆಯುವಿಕೆ, ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಮೊದಲಾದ ಶುಭ ಫಲಗಳು ನಿರೀಕ್ಷಿಸಬಹುದು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಅಶುಭನಿದ್ದು ಯತ್ನ ಕಾರ್ಯದಲ್ಲಿ ವಿಘ್ನ, ಸೇವಕ ವರ್ಗದಿಂದ ತೊಂದರೆ, ಬಂಧು ಮಿತ್ರರ ವಿರೋಧ, ಮನಸ್ಸಿಗೆ ವ್ಯಥೆ, ಅನಾರೋಗ್ಯ ಮೊದಲಾದ ಫಲ ಉಂಟಾಗುತ್ತದೆ. ಮಕರ ರಾಶಿ. ಗುರು ವೃಷಭ ಮತ್ತು ಕಟಕ ರಾಶಿಯಲ್ಲಿ ಇರುವಾಗ ಶುಭದಾಯಕನಾಗಿರುವುದರಿಂದ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಸಜ್ಜನ ಸಹವಾಸದಿಂದ ಕೀರ್ತಿ, ಸತ್ಕಾರ್ಯಶಕ್ತಿ, ಕುಟುಂಬ ಸೌಖ್ಯ, ಧನಾಗಮನ, ಶುಭ ಕಾರ್ಯಯತ್ನ, ಸಫಲ ಮನಸ್ಸಿಗೆ ನೆಮ್ಮದಿ ಮೊದಲಾದ ಫಲಗಳು ಕಾಣಬಹುದು. ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವಾಗ ಹಣದ ಅಡಚಣೆ, ಬಂಧು ಮಿತ್ರರ ಮನಸ್ತಾಪ, ಅನಾರೋಗ್ಯಗಳು ಕಾಣಬರುತ್ತದೆ. ಶನಿಯು ಮೀನರಾಶಿಯಲ್ಲಿರುವಾಗ ಶುಭದಾಯಕನಾಗಿದ್ದು ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ, ಸ್ಥಿರಾಸ್ತಿ ಸಂಪಾದನೆ, ಯತ್ನ ಕಾರ್ಯಾನುಕೂಲ, ಸೇವಕ ವೃದ್ಧವರ್ಗದಿಂದ ಸಹಾಯ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ ಮೊದಲಾದವುಗಳು ಕಂಡುಬರುತ್ತದೆ. ಕುಂಭರಾಶಿ. ವೃಷಭ ಕಟಕ ರಾಶಿಯಲ್ಲಿ ಗುರು ಸಂಚರಿಸುವಾಗ ವ್ಯಾಪಾರದಲ್ಲಿ ಸುಧಾರಣೆ, ಲಾಭ, ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ತೊಂದರೆ, ಮನಸ್ಸಿಗೆ ಚಿಂತೆ, ವ್ಯಥಾ ತಿರುಗಾಟ, ವಿರೋಧಿಗಳಿಂದ ವಿರೋಧ, ಬಂಧು ಮಿತ್ರರ ಮನಸ್ತಾಪ, ಅನಾರೋಗ್ಯ ಮೊದಲಾದವುಗಳು ಉಂಟಾಗುವ. ಗುರು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಆರೋಗ್ಯ ಸುಧಾರಣೆ, ಸಹಜ ಸಹವಾಸ, ಧನಾಗಮನ, ಕುಟುಂಬದಲ್ಲಿ ಉತ್ತಮವಾದ ವಾತಾವರಣ, ವ್ಯಾಪಾರದ ವ್ಯವಹಾರದಲ್ಲಿ ಪ್ರಗತಿ ಮೊದಲಾದ ಫಲಗಳನ್ನು ನಿರೀಕ್ಷಿಸಬಹುದು. ಶನಿ ಮೀನರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಸಲ್ಲದ ಅಪವಾದ, ದಯಾದಿಕಲಹ, ವ್ಯಥಾ ತಿರುಗಾಟ, ವ್ಯಾಪಾರ ಉದ್ಯೋಗದಲ್ಲಿ ನಷ್ಟ ಮೊದಲಾದ ಫಲವುಂಟಾಗುವುದು. ಮೀನರಾಶಿ. ವೃಷಭ ಮಿಥುನ ರಾಶಿಯಲ್ಲಿ ಗುರುವು ಸಂಚರಿಸುವಾಗ ಅಶುಭದಾಯಕನಾಗಿದ್ದು ಮನಸ್ಸಿಗೆ ನಾನಾ ರೀತಿಯ ಚಿಂತೆ, ಕೆಲಸ ಕಾರ್ಯದಲ್ಲಿ ಅಡಚಣೆ, ಬಂಧು ಮಿತ್ರರ ಮನಸ್ತಾಪ, ವ್ಯಥಾ ತಿರುಗಾಟ, ಅಧಿಕಾರಿಗಳಿಂದ ತೊಂದರೆ ಮೊದಲಾದ ಫಲಗಳು ಕಾಣಬರುತ್ತದೆ. ಗುರು ಕಟಕ ರಾಶಿಯಲ್ಲಿರುವಾಗ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಸಜ್ಜನ ಸಹವಾಸ, ಕುಟುಂಬದಲ್ಲಿ ನೆಮ್ಮದಿ, ಧನಾಗಮನ, ಯತ್ನ ಕಾರ್ಯಾನುಕೂಲ ಮೊದಲಾದ ಶುಭ ಫಲಗಳು ಕಾಣಬಹುದು. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಅಶುಭದಾಯಕನಾಗಿದ್ದು ಸರ್ಕಾರಿ ಕೆಲಸ ಕಾರ್ಯದಲ್ಲಿ ವಿಘ್ನ, ಬಂಧು ಮಿತ್ರರ ವಿರೋಧಿ, ಸ್ತ್ರೀ ಸಂಬಂಧಿತವಾದ ವ್ಯವಹಾರಗಳಿಂದ ಮನಸ್ಸಿಗೆ ಚಿಂತೆ, ವ್ಯಾಪಾರ ಉದ್ಯೋಗದಲ್ಲಿ ನಷ್ಟ, ವ್ಯಥಾ ತಿರುಗಾಟ ಮೊದಲಾದ ಫಲಗಳು ಅನುಭವಿಸಬೇಕಾಗುತ್ತದೆ. ದ್ವಾದಶ ರಾಶಿಯ ಗೋಚಾರ ಫಲ. ಜ್ಯೋತಿಷ್ಯ ಶಾಸ್ತ್ರವು ಸಿದ್ಧಾಂತ ಸಂಹಿತೆ ವರ ಎಂಬ ತ್ರಿಸ್ಕಂದ ರೂಪದಿಂದಾಗಿ ಸಿದ್ಧಾಂತ ಸ್ಕಂದದಲ್ಲಿ ಗ್ರಹಗಳ ಕಕ್ಷ, ಮಾರ್ಗ ಇತ್ಯಾದಿ ಗಣಿತ ಕ್ರಮವನ್ನು ಸಹಿತ ಸ್ಕಂದದಲ್ಲಿ ಗ್ರಹಣ, ಗ್ರಹಾಧಿಪ, ಉಪಪ್ರಜಾತಗಳಿಂದ ಉಂಟಾಗುವ ಫಲವರ್ಣನೆಯನ್ನು ತಿಳಿಸಿದೆ. ವರಸ್ಕಂದದಲ್ಲಿ ನಿರೂಪಿಸುವಂತೆ ಗ್ರಹಗಳಿಂದಾಗುವ ಶುಭ ಫಲಗಳನ್ನು ತಿಳಿಯಲು ಜನನ ಕಾಲದಲ್ಲಿರತಕ್ಕ ಗ್ರಹಸ್ಥಿತಿ ಅಂದರೆ ಜಾತಕ ಮತ್ತು ತಾತ್ಕಾಲದಲ್ಲಿ ಅಂದರೆ ಆಯಾ ವರ್ಷದಲ್ಲಿ ರವ್ಯಾದಿ ಗ್ರಹಗಳ ಚಲನೆ, ಗೋಚಾರ ಸ್ಥಿತಿಗಳಿಂದಾಗುವ ಫಲಾಫಲ ಇವೆರಡನ್ನು ಸಮನ್ವಯ ಮಾಡಬೇಕು. ಅಂದರೆ ಜಾತಕದಲ್ಲಿ ನಡೆಯುತ್ತಿರುವ ಗ್ರಹದಶಾಫಲ, ಗ್ರಹಗಳ ಗತಿ, ಸ್ಥಿತಿ, ಉದಯಾಸ್ತ, ರುಜು, ವಕ್ರಗತಿ, ಉಚ್ಚ, ನೀಚ, ಮಿತ್ರ, ಸಮ, ಶತ್ರು ಕ್ಷೇತ್ರಗಳ ಸ್ಥಿತಿ, ಸ್ಥಾನಬಲ, ತಾರತಮ್ಯ ಮತ್ತು ಭೇದ, ಅಂಶಬಲ, ಫಲಶಿಲಗ್ನ, ಫಲದಶ್ವ, ಕಾರಕತ್ವ, ಮಾರಕತ್ವ, ಯೋಗಫಲ, ದುಷ್ಟಿಫಲ, ಗ್ರಹರತ್ನಫಲ, ಸಂವತ್ಸರ, ಮಾಸ, ನಿತ್ಯಾದಶ ಫಲಗಳು ಮತ್ತು ಗೋಚಾರಗಳನ್ನು ಸೇರಿಸಿ ಶುಭಾಶುಭ ಫಲಗಳನ್ನು ನಿರ್ಧರಿಸಬೇಕು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂ ಮಯಾ ಸಂಧ್ಯಾ ಪರಿಪೂರ್ಣಂ ತದಸ್ತಮೇ. ಅನೇನ ಭಗವಾನ್ ಸರ್ವಾತ್ಮಕ ಚಿರಂಜೀವಿತಂ ಮಧ್ಯೆ ಮಂತ್ರ ತಂತ್ರ ಧ್ಯಾನ ನಿಯಮ ಲೋಪದೋಷ ಪ್ರಾಯಶ್ಚಿತ್ತಾರ್ಥ ಮಂತ್ರಂ ಜಪಂ ಕರಿಷ್ಯೆ. ಪಾಪಾತ್ಮ ಪಾಪ ಸಂಭವ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ರಕ್ಷ ರಕ್ಷೋ ಜನಾರ್ದನಃ. ಶ್ರೀ ಲಕ್ಷ್ಮೀನಾರಸಿಂಹಸ್ವಾಮಿ ದೇವತಾಭ್ಯೋ ನಮಃ. ಶಿರಸಾಷ್ಟಾಂಗ ನಮಸ್ಕಾರಂ ಸಮರ್ಪಯಾಮಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV News Kannadaವನ್ನು. ವಂದನೆಗಳು.